ಸಾಧಾರಣ ಎಲ್ರಿಗೂ ಗೊತ್ತುಂಟು, ಸರ್ಕಾರಿ ಮೆಡಿಕಲ್ ಕಾಲೇಜ್ ನಮ್ಮ ಸೌತ್ ಕೆನರಾಗೆ ಇಲ್ಲ, ಎಲ್ಲ ಕಡೆ ಉಂಟು. ಈಗ ಮೊನ್ನೆ ಬಜೆಟಲ್ಲಿ ಎರಡು ಪಾಸ್ ಆದದ್ದು ಬೆಂಗಳೂರು ಕಡೆ, ಆಲ್ರೆಡಿ ಅಲ್ಲಿ ಮೂರು ನಾಲ್ಕು ಉಂಟು. ಪುನಃ ಎರಡು ಪಾಸ್ ಮಾಡಿದ್ದೆ
ರಾಮನಗರ.
ರಾಮನಗರ ಆ ಕಡೆ ಎರಡು, ಒಂದು ದಾವಣಗೆರೆ ಜಿಲ್ಲೆಗೆ, ಮತ್ತೊಂದು ಆ ಕಡೆ. ನಮ್ಮ ದಕ್ಷಿಣ ಕನ್ನಡಕ್ಕೆ ಇಲ್ಲ. ಇಲ್ಲಿ ಒಂದು ಸೀಟಿಗೆ ಎಷ್ಟು, 1-1.5 ಕೋಟಿ MBBSಗೆ ಉಂಟು. ಇದು ಬಡವರ ಮಕ್ಕಳಿಗೆ ಕಲೀಲಿಕ್ಕೆ ತುಂಬ ತೊಂದರೆ ಆಗ್ತಾ ಉಂಟು. ಮತ್ತೆ ಮೈನ್ ಇಲ್ಲಿ ಮೆಡಿಕಲ್ ಮಾಫಿಯಾ ನಡೀತಾ ಉಂಟು ಎಲ್ಲಿ, ಮಂಗಳೂರಲ್ಲಿ. ಇದರ ವಿರುದ್ಧ ಒಂದು ಆಂದೋಲನ ಆಗ್ತಾ ಉಂಟು. ಇದಕ್ಕೆ ನಮ್ಮ ಪಂಚಾಯತ್ ಕೈ ಜೋಡಿಸಬೇಕಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಅದೊಂದು ನಿರ್ಣಯದಲ್ಲಿ ನೀವು ಬರೀಬೇಕು. ನಾಡ್ದು ಗ್ರಾಮ ಪಂಚಾಯತ್ನಲ್ಲಿ, ಗ್ರಾಮ ಸಭೆಯಲ್ಲಿ ಅದರ ಬಗ್ಗೆ ನಾವು ಪ್ರಸ್ತಾವನೆ ಮಾಡ್ತೇವೆ. ಅದೊಂದು ಜಸ್ಟ್ ಒಂದು ಎಂಟ್ರಿ ಮಾಡಬೇಕು.
ಒಳ್ಳೆ ವಿಷಯ ಅದು. ಒಳ್ಳೆ ವಿಷಯ ಅದು.
ಅಲ್ಲ, ಎಲ್ರಿಗೆ ಮೆಡಿಕಲ್ ಕಾಲೇಜ್ ಬೇಕಂತ ಇಲ್ಲ, ಎಲ್ಲ ಇರುದು ಎಲ್ಲ ಗ್ರಾಮಸ್ಥರಿಗೂ. ಸರ್ಕಾರಿ ಮೆಡಿಕಲ್ ಕಾಲೇಜ್ ಎಲ್ರಿಗೂ ಬೇಕು. ನಮ್ಮಂತವರಿಗೆ ನಮ್ಮ ಮಕ್ಕಳನ್ನು 1-1.5 ಕೋಟಿ ಕೊಟ್ಟು ಕಲಿಸಲಿಕ್ಕೆ ಸಾಧ್ಯ, ಫ್ರೀಯಾಗಿ ಸಿಗುವಂಥದ್ದು. ಹಾಗೆ ನೀವೆಲ್ಲ ಒಂದು ಸಪೋರ್ಟ್, ನಮ್ಮ ಪಂಚಾಯತ್ನ ಕಡೆಯಿಂದಲೂ ಒಂದು ಸಪೋರ್ಟ್ ಮಾಡಿದರೆ ಖಂಡಿತ ಇದು ಅನುಷ್ಠಾನ ಆಗ್ತದೆ.
ಗ್ರಾಮಸ್ಥರು, ಪಂಚಾಯತ್ ಎಲ್ಲ ಒಟ್ಟಿಗೆ.